ರಾಯ, ರಾಯ!
Leave her.
Rayanna, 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 ನನ್ ರಾಯ, ನನ್ ರಾಯ, ನನ್ ಕಂದ, ನನ್ ಕಂದ, ಅಯ್ಯೋ.
ಅವ್ವ.
ರಾಯ, ಕುತ್ತಿಗೆ ಹಗ್ಗ ಹಾಕೋ ಹೊತ್ನ್ಯಾಗು ಎದೆ ನಡುಗ್ತಾ ಹಂಗ ನಿಂತಿರೋ ಈ ನಿನ್ನ ಗುಂಡಿಗೆ. ಎಂತ ಗುಂಡಿಗೆ ನೋಯಪ್ಪ, ಎಂತ ಗುಂಡಿಗೆ. ನಿನ್ನಂತವ್ರನ್ನದು ಹ್ಯಾಂಗ್ ಅಲ್ಲಿಗೆ ಹಾಕ್ತಾರೋ ರಾಯ, ಅದು ಹ್ಯಾಂಗ್ ಅಲ್ಲಿಗೆ ಹಾಕ್ತಾರೋ ಯಪ್ಪ.
ಅವ್ವ, ಕಿತ್ತೂರ್ ತಾಯಿ ಕತ್ತಿ ಹಿಚ್ಕಿದಂತ ನೀಚ ಮಂದಿಗೆ ನನ್ ಕೊಲ್ಲೋದೇನ್ ದೊಡ್ಡದಲ್ಲವ್ವ.
ಅಯ್ಯೋ, ಹೆತ್ತೋರ್ ಮುಂದ ಮಕ್ಕಳು ಸಾಯ್ಬಾರ್ದು ಯಪ್ಪ, ಸಾಯ್ಬಾರ್ದು. ನಿನ್ ಕಣ್ ಮುಂದ ನಾ ಕಣ್ ಮುಚ್ಚಿ ನಿನ್ ಕೈಯಾಗ ಹಿಡಿ ಮಣ್ಣು ಹಾಕಿಸ್ಕೋಬೇಕಂತಿದ್ನಲ್ಲೋ ಯಪ್ಪ. ಆದ್ರ ನೀ ನಿನ್ ತಾಯಿನ ಹಿಂದಕ್ ಬಿಟ್ಟು ನೀ ಮುಂದ ಮುಂದ ಹೊಂಟಲ್ಲ ರಾಯ. ಇದು ಯಾವ ನ್ಯಾಯನೋ ಯಪ್ಪ, ಇದು ಯಾವ ನ್ಯಾಯನೋ?
ಬ್ಯಾಡವ್ವ, ನೀ ಅಳ್ಬ್ಯಾಡವ್ವ. ನೀ ನನ್ನ ದೇಶ ಸಲುವಾಗಿ ಹೆತ್ತಿ. ನಾ ಏನ್ ತುಡುಗ್ ಮಾಡಿ ಗಲ್ ಶಿಕ್ಷೆ ಗುರಿಯಾಗಿನೇನ? ಹಾ, ನಾಡ್ ಉಳ್ಸಾಕ್ ಹೋರಾಡಿ ವೀರ ಸ್ವರ್ಗ ಪಡ್ಯಾಕ್ ಹೊಂಟೇನವ್ವ. ನಾ ಒಬ್ಬ ಸತ್ರ ಏನಾತ? ನಿಂಗ ಮಗ ಅದಾನ, ಮೊಮ್ಮಗ ಅದಾನವ್ವ.
ಆದ್ರ ರಾಯ, ನನ್ ರಾಯ ಇಲ್ದಂಗ ಅಕ್ಕೇನಲ್ಲ ಯಪ್ಪ.
ಕಲ್ಲಿಗೆ ಕರೆದುಕೊಂಡು ಹೋಗಿ.
ಬ್ಯಾಡವ್ವ, ನೀ ಅಳ್ಬೇಡವ್ವ. ನನ್ ಜನ್ಮ ಜನ್ಮಕ್ಕೂ ನಿನ್ ಮಗನಾಗಿ ಹುಟ್ಟೋಂಗ ಆಶೀರ್ವಾದ ಮಾಡಿ ನನ್ನ ಸಂತೋಷದಿಂದ ಕಳ್ಸ್ಕೊಡವ್ವ.
ಏನಂತ ಆಶೀರ್ವಾದ ಮಾಡ್ಲೋ ಯಪ್ಪ, ಏನಂತ ಆಶೀರ್ವಾದ ಮಾಡ್ಲೋ ರಾಯ?
ನಿನ್ನ ಕೊನೆಯ ಆಸೆ ಏನು?
ಸಾಹೇಬ್ರ, ನನ್ ದೇಶ ಬಾಂಧವರಿಗೆ ಎರಡು ಸಂದೇಶ ಹೇಳ್ಬೇಕ.
ಹೇಳು.
ಅಣ್ಣ ತಮ್ದ್ರ, ಅಕ್ಕ ತಂಗೇಂದ್ರ, ತಂದೆ ತಾಯಂದ್ರ, ನಿಮ್ಮ ಅಭಿಮಾನಕ್ಕ ನಾನ ಕೈ ಜೋಡಿಸ್ತೇನಿ. ನಾಡಿಯೋದ್ರು ದೇಶ ಬಾಂಧವರು ಕಿತ್ತೂರು ಸಂಸ್ಥಾನ ಪರಾತಿಂದ್ರ ಪಾಲ್ ಮಾಡಾಕ ಹೋರಾಡಿದ್ರು. ಆದ್ರ ತಾಯಿ ತನ್ನ ಹೆತ್ತ ಮಕ್ಕಳಿಗೆ ವಿಷ ಉಣ್ಸೋಂಗ ನಮ್ಮಂದಿ ನಮಗ ಮೋಸ ಮಾಡಿದ್ರು. ಹೋರಾಟದಾಗ ಎಷ್ಟೋ ಜನ ಸತ್ರು, ಎಷ್ಟೋ ಜನ ಸರಿಯಾದ್ರು. ನಮಗ ಶಿಕ್ಷೆ ಜಾರಿ ಮಾಡಿ ಊರ್ ತುಂಬಾ ಮೆರವಣಿಗೆ ಮಾಡಿಸಿದ್ರು. ಮಸಾಲೆ ಮಾರಕ್ ಬಂದ ಪರದೇಶಿ ನಾಯಿಗಳು. ದೇಶಭಕ್ತರ, ಇನ್ಮ್ಯಾಗ ಎಲ್ರು ಒಂದಾಗಿರಿ, ಒತ್ತ ಕಂಕಣ ಕಟ್ರಿ, ಒಗ್ಗಟ್ದಾಗ ಬಲ ಐತೆ ಅಂತ ತೋರಿಸ್ಕೊಡ್ರಿ, ಕಿತ್ತೂರು ಸಂಸ್ಥಾನ ಸ್ವತಂತ್ರ ಮಾಡ್ರಿ.
ನೀ ಸತ್ತ ಮ್ಯಾಗ ಕಿತ್ತೂರಿಗೆ ಸ್ವಾತಂತ್ರ್ಯನ ಸಿಗುವುದಿಲ್ಲ.
ಮುಚ್ಚ ಬಾಯ್. ಒಬ್ಬ ರಾಯ ಸತ್ರ ಮುಗೀತಂತ ತಿಳಿಬೇಡುವ ಅರಿವುಗೇಡಿ. ಈ ದೇಶದಾಗ ಮನಿ ಮನಿಗೂ ದೇಶಭಕ್ತಿ ಮಕ್ಳು ಹುಡ್ತಾರ. ನಿಮ್ನ ಹುಚ್ಚ ನಾಯಿ ಬಡ್ದಂಗ್ ಬಡಿತಾರ. ಆಗ ನಟ್ಟು ನಡು ರಾತ್ರ್ಯಾಗ ನೀವು ಕಳ್ಳರಂಗ್ ಓಡೋಗೋ ಪ್ರಸಂಗ ಬಂದ ಬರ್ತೈತಿ. ಕಿತ್ತೂರು ಸಂಸ್ಥಾನ ಸ್ವತಂತ್ರ ಆಗ್ತೈತಿ, ಕರುನಾಡು ಸ್ವರಾಜ್ಯದ ಬೀಡಾಗ್ತೈತಿ. ಆಗ ನನ್ನ ಆತ್ಮ ಪ್ರತಿ ಮನಿ ಮನಿಗೂ ಜ್ಯೋತಿ ಆಗ್ತೈತಿ, ಜ್ಯೋತಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ರಾಯ, ರಾಯ, ಸಂಗೊಳ್ಳಿ ರಾಯ, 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 ಸಂಗೊಳ್ಳಿ ರಾಯ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ.